ಬಾರೋ ನನ್ನ ರಾಜ, ರಣವಿಕ್ರಮ ರಣವಿಕ್ರಮ ಧೈರ್ಯ ಇರಲಿ ನಿನ್ನ ಸಂಘ. ರಣವಿಕ್ರಮ ರಣವಿಕ್ರಮ ಬಾರೋ ಬಾರೋ ನನ್ನ ರಾಜ. ಕೋಟಿಗೊಬ್ಬ ಕೋಟಿಗೊಬ್ಬ ಗೆಲ್ಲೋನು ಕೋಟಿಗೊಬ್ಬ, ಈ ಜಿಂದಗಿ ಗೇಮು ಕಣೋ ಗೆಲ್ಲೋಣ ಬಾ.
ಐ! ಮುಪ್ಪಾನ ಮುದಿಕರಿಗೆ ಮೊಮ್ಮಕ್ಕಳ ಚಿಂತೆ, ಹದಿನಾರು ವರ್ಷದ ಹುಡುಗಿಯರಿಗೆ ಮಿಂಡನ ಚಿಂತೆ. ಆದರೆ ನನಗೆ ಆ ವೀರನ ಗೌಡನ ತಂಗಿ ಲಕ್ಷ್ಮೀದೇ ಚಿಂತೆ. ಐ! ಹೋಗು ಹೋಗು ಸೊಕ್ಕಿನ ಹೆಣ್ಣೆ ಹೋಗು. ಇಂದು ನನ್ನ ಕೈ ಸೇರಬೇಕಾದ ನೀನು ಹೋಗಿ ಹೋಗಿ ಆ ಅನಾಥ ಕುರಿ ಕಾಯುವ ಶತದಡ್ಡ ಬೀರನ ಕೈ ಹಿಡಿದೆಯಲ್ಲ. ಇದರ ಸೇಡಿನ ಕಿಡಿಯನ್ನು ಇದು ಒಂದು ಫೋಟೋವಿನಿಂದ ನಿನ್ನ ತಲೆ ಕೆಡಿಸಿ ಶಶಿಯೊಂದಿಗೆ ನಿನ್ನ ಕೈ ಹಿಡಿಸುವ ಅವನ ಕನಸು ನಾಶ ಮಾಡಿ ನಿನಗೆ ವಿಧವೆಯ ಪಟ್ಟ ಕಟ್ಟಿ ನಿನ್ನ ಚಿತ್ರನ ಬೀದಿಗೆಳೆಯದಿದ್ದರೆ ಮುಂದೊಂದು ದಿನವಾದರೂ ನಿನಗೆ ವಿಧವೆಯ ಪಟ್ಟ ಕಟ್ಟಿ ನಿನ್ನ ಚಿತ್ರನ ಬೀದಿಗೆಳೆಯದಿದ್ದರೆ ನನ್ನ ಹೆಸರು ಮನೋಹರನೇ ಅಲ್ಲ. ಏಯ್!
ತಗದಿಂ ತದಿಂ ದಾನಂ ತದಗದಿಮ ತಗದಿಮ ತದಿಂ ದಾನಂ ತಗದಿಂ ತದಿಂ ದಾನಂ ತದಗದಿಮ ತಗದಿಂ ತದಿಂ ದಾನಂ. ಓ ಪ್ರೇಮವೇ ಹೋ ಹೃದಯವೇ ಜಯಂಕಾರನ, ಓ ಸ್ಪರ್ಶವೇ ಹರ್ಷವೇ ಜಯಂಕಾರನ, ನಾ ಸಂಗೀತವೇ ಸಾಹಿತ್ಯವೇ.
ವೀರನ ಪಾತ್ರಧಾರಿಗೆ ಬಸಪ್ಪ.
ಟಿಕ್ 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 ಬರುತ್ತಿದ್ದ ಕಾಲ ಮೋಸದ ಜಾಲ ಮುಗಿಯುವುದು ನಿನ್ನ ವೇಷವ ಕಳಚಿ ಹಾಕಿದ ಮೇಲೆ ಗೌರವ ನಿನಗಿಲ್ಲ, ಮಾನವ ಗೌರವ ನಿನಗಿಲ್ಲ. ಎಚ್ಚರಿಕೆ ಮಾನವ ಎಚ್ಚರಿಕೆ. ಟಿಕ್ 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 ಬರುತ್ತಿದ್ದ ಕಾಲ ಮೋಸದ ಜಾಲ ಮುಗಿಯುವುದು ನಿನ್ನ ವೇಷವ ಕಳಚಿ ಹಾಕಿದ ಮೇಲೆ ಗೌರವ ನಿನಗಿಲ್ಲ, ಮಾನವ ಗೌರವ ನಿನಗಿಲ್ಲ.
ಏಯ್! ಈ ಊರಲ್ಲಿ ಯಾವನಾದಾದರು ನಾ ಆ ಏರಿಯಾದ ಅಭಿಮಾನಿ, ನಾನು ಈ ಏರಿಯಾದ ಅಭಿಮಾನಿ ಅಂದರೆ ಅವರ ಗಂಡನರವನ್ನೇ ಕಿತ್ತಿ ಷಂಡನಾಗಿ ಮಾಡಿಬಿಡುತ್ತೇನೆ. ಎಚ್ಚರ! ದುಡ್ಡಿನ್ಯಾಗ ದೊಡ್ಡವ ಈ ವೀರನಗೌಡ.
ದೌಲತ್ನ್ಯಾಗ ದೊಡ್ಡವ ಈ ವೀರನ ಗೌಡ.
ಹೌದ್ರಿ ಗೌಡ್ರ, ಹೌದ.
ಸೊಕ್ಕಿನ್ಯಾಗ ದೊಡ್ಡವ ಈ ವೀರನ ಗೌಡ.
ಹೌದ್ರಿ ಗೌಡ್ರ, ಹೌದ.
ನಾನ್ ಯಾರು?
ಹೌದ್ರಿ ಗೌಡ್ರ, ಹೌದು.
ಕೋಟ್ಯಾಧೀಶ್ವರ ದೇಸಾಯಿ ಗೌಡರ ಮಗ. ಹಳ್ಳಿ
ಹೌದ್ರಿ ಗೌಡ್ರ, ಹೌದು.
ಹಳ್ಳಿ ಶಹರ ಪಟ್ಟಣ ಇಡೀ ರೌಡಿಗಳನ್ನೇ ಮಟ್ಟ ಹಾಕಿ ಮೆಟ್ಟಿ ನಿಂತ ಪರಾಕ್ರಮಶಾಲಿ. ನನ್ನ ಕಂಡರೆ ಗೃಹ ಮಂತ್ರಿ ಬೆದರುವ.
ಹೌದ್ರಿ ಗೌಡ್ರ, ಹೌದು.
ನನ್ನ ಕಂಡರೆ ಮುಖ್ಯಮಂತ್ರಿ ಬೆದರುವ.
ಹೌದ್ರಿ ಗೌಡ್ರ, ಹೌದು.
ನಾನು ಅಡಿ ಇಟ್ಟು ಹೊರಟರೆ ಇಡೀ ನಾಡಿನ ಜನರೇ ಕೈ ಎತ್ತಿ ಮುಗಿದು ಗಡಗಡನ ನಡಿಗೆ ಹಿಂದಕ್ಕೆ ಸರಿಯುತ್ತಿರುವಾಗ ಯಥೋಚಿತ ಒಬ್ಬ ಬಡ ಬಿಕಾರಿ ಬೀರ ನನ್ನ ಭೂ ಸ್ವಾಧೀನಕ್ಕೆ ಎದುರಾಗಿದ್ದಾನಂದರೆ ನಾನು ಅವನ ಸಮಾಧಿ ಮಾಡದೆ ಬಿಡಲಾರೆ. ಲೇ ಮಾಂತ್ರಿಕ,
ಅದೇನೆಂದು ಬೇಗ ಹೇಳಿ. ನಾ ಕತ್ತಿ ಬೀಸಿದ ಶ್ರೀಕೃಷ್ಣ ದೇವರಾಯ ಕತ್ತಿ ಬೀಸಿದಂತೆ ಅದೇನೆಂದು ನಮಗೆ ಪಟಾಪಟನೆ ಹೇಳಿ.
ಶಶಿಯನ್ನ ಕರೀಲಿಕ್ಕೆ ಹೋದ ಕೆಲಸವೇನಾಯ್ತು?
ಈಗಲೇ ಬರಲಿಕ್ಕೆ ಹೇಳಿದ್ದೇನೆ ಗೌಡ್ರೆ. ಉಳಿದ ಕೆಲಸ ಸೀತಾಪತಿ ರೆಡಿ ಮಾಡಲು ಹೋಗಿದ್ದಾನೆ. ಅಗರಿ ಗೌಡ್ರ, ಅವನಂತವನ ಬಂದ್ ನೋಡ್ರಿ.
ನಮಸ್ಕಾರ ಗೌಡರೇ, ಹಿರಿಯಣ್ಣ ಬರುತ್ತಿದ್ದಾನೆ.
ನಮಸ್ಕಾರ ಗೌಡ್ರಿಗೆ.
ಓ ರೈತ ಮುಖಂಡ ಧರ್ಮರಾಜ್, ಹಾ ಬನ್ನಿ ಕುಳಿತುಕೊಳ್ಳಿ. ಹಾ ತಾವು?
ಅದೇನಿಲ್ಲ ಗೌಡ್ರೆ, ನಾನು ಬೆಳೆದ ಮಾಲಿಗೆ ಚೆನ್ನಾಗಿ ರೇಟು, ಕೈ ತುಂಬ ಹಣವು ಬಂತು. ಈ ತಮ್ಮನ ಓದಿನ ಸಲುವಾಗಿ ತಮ್ಮ ಕಡೆ ತೆಗೆದುಕೊಂಡ್ರು ಸಾಲವನ್ನು ತೀರಿಸಲು ಬಂದಿರುವೆ.
ಅಬ್ಬಾ, ಅಂತೂ ಕೃಷಿಯಿಂದ ಖುಷಿಯಿಂದ ಅನ್ನಂಗಾಯ್ತು.
ಅದೇ ಅಂತ ಖುಷಿ ಗೌಡ್ರೆ. ಚಳಿ ಮಳೆ ಬಿಸಿಲು ಎಂಡದ ದುಡಿದು ಈ ಜೀವನ ಬಹಳ ಸಣ್ಣ. ಅದರಲ್ಲಿ ಆಳಿನ ಪಗಾರ ಜಾಸ್ತಿ ಆಗಿದೆ. ಅದರಲ್ಲಿ ದುಡಿದು ನಿಮ್ಮ ಸಾಲವನ್ನು ತೀರಿಸಲು ಬಂದಿರುವೆ.
ಸೀತಾಪತಿ, ಇವರ ಸಾಲ ಎಷ್ಟಾಗೈತಿ ನೋಡು.
ಗೌಡ್ರ ಬಂದಿನ್ರಿ.
ಗೌಡ್ರ, ಇವ್ರ ಸಾಲ ಒಟ್ಟು ಎರಡು ಲಕ್ಷದ ಎಂಬತ್ತೆಂಟು ಸಾವಿರದ ಒಂಬೈನೂರ ಆಗೈತ್ ನೋಡ್ರಿ ಗೌಡ್ರ. ಏನ್ ಕೊಡ್ತೀರೇನಪ್ಪ ತಮ್ಮ? ಏನ್ ಬರೇ ಬಡ್ಡಿ ಆಟ ಕೊಡ್ತೀರ?
ಆಯ್ತು, ಚುಕ್ತಾ ಮಾಡಿಬಿಡ್ರಿ, ತೆಗೆದುಕೊಳ್ಳಿ ನಿಮ್ಮ ಹಣ.
ರೊಕ್ಕನ ತಂದಿದ್ರು ಇವತ್ತ ಹಣನ ತಂದಾರಲ್ಲೋ ಯಪ್ಪ. ಹಾ ನೋಡ್ಲೆ ತಮ್ಮ ಧರ್ಮಣ್ಣ, ಎಲ್ಲಾ ನಿಮ್ ಲೆಕ್ಕ ಚುಕ್ತಾ ಆತ್ ನೋಡ. ಗೌಡ್ರ, ಇವ್ರ ಲೆಕ್ಕ ಎಲ್ಲ ಚುಕ್ತಾ ಆಗೈತ್ ನೋಡ್ರಿ.
ಆಯ್ತು ಗೌಡ್ರೆ, ನಾವಿನ್ನು ಬರುತ್ತೇವೆ. ಬಾರ ಶಶಿಧರ, ಹೋಗೋಣ.
ಇಲ್ಲ ಅಣ್ಣ, ನೀವು ನಡೀರಿ, ನಾನು ಆಮೇಲೆ ಬರುತ್ತೇನೆ.
ದೊಡ್ಡವರ ಮನೆಯಲ್ಲಿ ಬಾಳ ಹೊತ್ತು ನಿಲ್ಲಬಾರದಪ್ಪ, ಬಾ ಹೋಗೋಣ.
ಇಲ್ಲ ಅಣ್ಣ, ನಾಳೆ ನಾನು ಇನ್ಸ್ಪೆಕ್ಟರ್ ಆಗಿ ಅಧಿಕಾರ ಪಡೆದಿದ್ದೇನಲ್ಲ, ಅದರ ಬಗ್ಗೆ ಮಾತನಾಡಬೇಕಿದೆ. ಅದು ಅಲ್ಲದೆ ಇವರು ಈ ಭಾಗದ ಎಂ ಎಲ್ ಅಲ್ವೇ, ಅದಕ್ಕೆ ನೀವು ನಡೆಯಿರಿ.
ಸರಿ ಸರಿ, ಹಾಗೆ ಮಾಡು.
ನನ್ನ ಮುಖ್ಯವಾದ ಕೆಲಸಕ್ಕೆ ಇವರಿಬ್ಬರು ಸೇರಿ ಬಂದಾರೆಂದು ನಾನು ತಿಳಿದುಕೊಂಡರೆ ಅವನನ್ನು ಏನು ಹೇಳದೆ ಕೇಳದೆ ಹಾಗೆ ಕಳಿಸಿಬಿಟ್ಟಲ್ಲೋ.
ಗೌಡ್ರೆ, ಬರುವುದು ಬಂದಾನ, ನಮ್ಮ ಭೂಮಿಯ ವಿಷಯ ಹೇಳ್ತಾನಂದರೆ ಇವನ ಮದುವೆ ಸಮಾಚಾರ ಕೇಳುತ್ತಾ ಕುಳಿತಿದ್ರೆ ಏನಾಯ್ತು ಇವನ ಕೆಲಸ?
ಇಲ್ಲ ಅಂದರೆ ಆ ಬೀರನನ್ನು ಇಲ್ಲಿಗೆ ಕರೆಸಿ ಚರಿವಿಲೆ ಹೊಡೆದು ನನ್ನ ತಂಗಿ ಲಕ್ಷ್ಮಿಯನ್ನು ನೀನು ಮದುವೆ ಆಗಿಬಿಡು, ಎಲ್ಲ ಕೆಲಸ ಓಕೆ ಆಗುತ್ತೆ.
ಇದರ ಬಗ್ಗೆ ನಾವಿಬ್ರು ಸೇರಿ ಹೇಳಿದಾಗಿದೆ ಗೌಡರೇ, ಇವತ್ತೇ ಆ ಸ್ಟ್ರೈಕ್ ಕೊನೆಯಾಗುತ್ತಿದೆ.
ಆ ಸ್ಟ್ರೈಕ್ ಕೊನೆ ಆಗದಿದ್ದರೆ ಅವನ ತಾರೀಕು ನಾವೇ ಕೊನೆ ಮಾಡ್ತೇವೆ, ಎಚ್ಚರ.
ಅಂದ್ರೇನ್ಲೇ ತಮ್ಮ, ಅವನ ಕತಿ ಮುಗಿಸಿ ನಮ್ಮ ಶಿಷ್ಯಪ್ಪಗ ಮಿತಿ ಫಿಕ್ಸ್ ಮಾಡಿಬಿಡೋಣಂತೀಯ?
ಸೀತಾಪತಿಯವರ, ನಮ್ಮ ಅಣ್ಣನ ಒಪ್ಪಿಗೆ ತಗೊಂಡ ಇಲ್ಲಿ ಬಂದೇನ್ರಿ. ಬೇಕಾದ ನಿಮ್ಮ ಲಕ್ಷ್ಮಿನ ಕರೆದು ಕೇಳ್ರಿ ಈಗ.
ಹೌದ್ರಿ ಗೌಡ್ರ, ಒಂದಿಟ್ ಲಕ್ಷ್ಮಣ್ ಕರ್ದು ಕೇಳ್ರಿ.
ಶಬಾಷ್ ಶಬಾಷ್, ನಿನ್ನೆದುರಿಗೆ ಕರೆದು ಕೇಳುತ್ತೇನೆ. ಲಕ್ಷ್ಮಿ, ಏ ತಂಗಿ ಲಕ್ಷ್ಮಿ,
ಯಾಕಣ್ಣ ಇಷ್ಟೊಂದು ಅರ್ಜೆಂಟ್ ಆಗಿ ನನ್ನ ಕೂಕರ್ದೆಲ್ಲ ಏನ್ ಕೆಲಸ?
ವಾರಮ್ಮ, ನಿನ್ನ ಮದುವೆ ಆಗ ಗಂಡ ಬಂದಿದ್ದಾನೆ ನೋಡಿಲ್ಲಿ.
ಇವನ ಇವನ ನೋಡಿ ನಾನೇನನ್ನ ಮಾಡ್ಲಿ?
ಮದುವೆ ಆಗಬೇಕಮ್ಮ. ಅವನು I P S ಓದಿ ಈಗ ಇನ್ಸ್ಪೆಕ್ಟರ್ ಆಗಿದ್ದಾನೆ.
ಅವನು ಇನ್ಸ್ಪೆಕ್ಟರ್ ಹೋದ್ರೇನು, ಕಲೆಕ್ಟರ್ ಹೋದ್ರೇನು, ನಾನು ಮಾತ್ರ ಇವನ ನಮ್ಮ ಮದುವೆ ಆಗೋದಿಲ್ಲ.
ಲಕ್ಷ್ಮಿ, ನೀನು ನನ್ನ ತಂಗಿ ಅಲ್ಲವೇ?
ಆ? ನಾನು ನಿನಗೆ ಮಲತಂಗಿ ಎಂಬುದು ಇಡೀ ಊರಿಗೆನ ಗೊತ್ತಿದೆ. ಇದರಲ್ಲಿ ನನ್ನೇ ನನ್ನ ಕೇಳಿದವು. ಒಟ್ಟಾರೆ ಹೇಳ್ಬೇಕಂದ್ರೆ ನಾನು ಮಾತ್ರ ಇವನ ಮದುವೆ ಆಗೋದಿಲ್ಲ. ನನ್ನ ಮದುವೆ ಆಗೋ ಗಂಡು ಬೇರೆ ಇದ್ದಾನೆ.
ನನಗೆ ಗೊತ್ತಿಲ್ಲದೆ ನಿನ್ನ ಕೈ ಹಿಡಿಯುವ ಅವನಾವ ಸೂರ. ನಾನಿದಕ್ಕೆ ಅವಕಾಶ ಕೊಡಲಾರೆ. ನೀನು ಇವನನ್ನೇ ಮದುವೆ ಆಗಬೇಕು.
ಅದು ಈ ಜನ್ಮದಲ್ಲಿ ಸಾಧ್ಯವಿಲ್ಲ.
ಲಕ್ಷ್ಮಿ!
ಯವ್, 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 ಲಕ್ಷ್ಮಿ, ಲಕ್ಷ್ಮವ್ವ ಹಂಗ ಒಳಗ್ ಹೋಗ್ಬೇಡ್ವಿ. ನಿಮ್ಮ ಅಣ್ಣಾರ ಮಾತೊಂದ್ ಸ್ವಲ್ಪ ಕೇಳ್ಬೇ ಯವ್ವ. ಬೆಂಕಿ ಬೆಂಕಿ ನಡಿ ಸೊಪ್ಪು.
ಛೇ, ನನಗೆ ತಿಳಿಯದೆ ನನ್ನ ತಂಗಿಯ ತಲೆ ಕೆಡಿಸಿದ ಅವನಾವ ತಿರುಕನಿರಬೇಕು. ಲೇ ಮಾಂತ್ರಿಕ,
ಬ್ರಹ್ಮ ಬರದ ಹಣೆ ಬರಹ, ನಾ ಬರದೇ ಪ್ರೀತಿ ಬರಹ, ಈ ಬುಗುರಿ ತಾಡು ಜಾದುಗರನ. ತಗದಿಂದದಿಂದಾನಂದ ತಗದಿಮೆ ತಗದಿಂದದಿಂದಾನಂದ ತಗದಿಂತದಿಂದಾನಂದ ತಗದಿಮೆ ತಗದಿಂದದಿಂದಾನ. ಓ ಹೃದಯವೇ ಓ ಸ್ಪರ್ಶವೇನ ಝೇಂಕಾರನ, ಓ ಹರ್ಷವೇನ ಸ್ಪರ್ಶವೇನ ಝೇಂಕಾರನ. ನಾ ಸಂಗೀತವೇ ಸಾಹಿತ್ಯವೇ ಹೃದಯಗಳ ಸೇತುವೆ, ನಾ ಸುಪ್ರಭಾತ ಜನುಮದಾತ ಹೃದಯಗಳ ಪ್ರಥಮ ಪಾಠ.
ಸ್ವಲ್ಪ ತಾಳ್ಮೆ ಇರ್ಲಿ ಗೌಡ್ರೆ.
ಅಂದರೇನು ಮನೋಹರ ನಿನ್ನ ಮಾತಿನ ಅರ್ಥ?
ನಿಮ್ಮ ತ ನಿಮ್ಮ ತಂಗಿಯ ತಲೆ ಕೆಡಿಸಿದವನು ಬ್ಯಾರೆ ಯಾರೂ ಅಲ್ಲ, ನಿತ್ಯ ನಿಮ್ಮ ವೈರತ್ವದಲ್ಲೇ ಇದ್ದಾನೆ.
ಆ ಏನು ಹೇಳುತ್ತಿರುವೆ ಮನೋಹರ? ಡಬಲ್ ಡಿಗ್ರಿ ಓದಿದ ನನ್ನ ತಂಗಿಯಲ್ಲಿ ಆಫ್ಟ್ರಾಲ್ ಹೆಬ್ಬಟ್ಟಿನ ಬೀರನಲ್ಲಿ ನೀನು ಇದನ್ನು ಸುಳ್ಳು ಹೇಳುತ್ತಿರುವೆ ಮನೋಹರ, ಸುಳ್ಳು ಹೇಳುತ್ತಿರುವೆ.
ನನ್ನ ನೀವು ನನ್ನ ಮಾತು ನಂಬೋದಿಲ್ಲ ಅಂತ ತಿಳಿದೆ ಅವರು ಹಾಡಿ ಅಪ್ಪಿ ನಿಂತಾಗ ಅವರ ಭಾವಚಿತ್ರವನ್ನು ತೆಗೆದಿದ್ದೇನೆ. ನೋಡಿಲಿ.
ಆ ನಿಜವಾಗಲೂ ನಾನು ನೋಡುತ್ತಿರುವುದು ಸತ್ಯವೇ? ನಿಜವಾಗಲೂ ಆ ಬಡ ಭಿಕಾರಿ ನನ್ನ ತಂಗಿ ಕೈ ಹಿಡಿದಿರುವನೆ? ಮನೋಹರ, ಮನೋಹರ, ಈಗೇನು ಮಾಡಲಿ ಹೇಳು? ಇಲ್ಲಿಗೆ ಅವನನ್ನು ಹಿಡಿ ತರಿಸಿ ತುಂಡು ತುಂಡಾಗಿ ಕತ್ತರಿಸಿ ಹಾಕಿಸಲೇ, ಇಲ್ಲ ಅವನ ಮನೆಗೆ ಬೆಂಕಿ ಇಡಿಸಲೇ? ಶಶಿ, ಏನಿದಕ್ಕೆ ನಿನ್ನ ಉತ್ತರ?
ಏನಿಲ್ಲ ಗೌಡರೇ, ಈ ವಿಷಯದಲ್ಲಿ ನೀವು ಮಾಡಿದ್ದೇ ಮಾರ್ಗ, ಕೊಟ್ಟಿದ್ದೇ ತೀರ್ಪು.
ಆಯುಷ್ಯಕ್ಕೆ ಅವಧಿ ಮುಗಿದಿರುವೆ. ತಾಳ್ಮೆ ಎಂಬುದು ತಾಳ ತಪ್ಪಿ ತನ್ನ ಬಳಿ ಹರಿದು ಹೋಗುತ್ತದೆ. ಇನ್ನು ಸಮಯ ಬೇಡ, ನನಗೆ ಈಗಲೇ ಅಪ್ಪಣೆ ಮಾಡಿಬಿಡಿ. ಈ ಕತ್ತಿಯಿಂದ ಅವನ ನೆತ್ತಿಯನ್ನು ಸೀಳಿ ನಮ್ಮೂರಾಗಸಿ ಬಗಲಕ್ಕೆ ತೋರಣ ಕಟ್ಟಿ ಬಿಡುವೆ.
ಅಂದ್ರೆ ತಮ್ಮ, ಆಚಾರ ವಿಚಾರ ಸದಾಚಾರದ ಮಧ್ಯದೊಳಗ ಅದೇನಂತ ಪಟ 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 ಬಿಡಿಸಿ ಹೇಳ್ತೀಯ ತಮ್ಮ?
ಅವಸರದಲ್ಲಿ ಆಯುಷ್ಯಕ್ಕೆ ಕೈ ಹಾಕಿ ಅವಸಾನ ತಂದುಕೊಳ್ಳಬೇಡ್ರಿ. ನಿಮ್ಮ ತಂಗಿ ಈ ಶಶಿನ ಬಿಟ್ಟು ಆ ಬೀರನ ಕೈ ಹಿಡಿದರೇನಾಯಿತು? ಈಗ ಇವನ ಮದುವೆಯೂ ಆಗಿರಬೇಕು, ಇವನಿಂದ ಅವರ ಪ್ರೀತಿಯೂ ಮಣ್ಣಾಗಿರಬೇಕು. ಅಂಥದ್ದೊಂದು ಕಾರ್ಯ ನಾನು ಮಾಡಿ ತೋರಿಸುತ್ತೇನೆ. ತಮ್ಮೆಲ್ಲರ ಒಪ್ಪಿಗೆ ತಾನೆ?
ಅದೇನೆಂದು ಬೇಗ ಹೇಳು ಮನೋಹರ. ತಾಳ್ಮೆ ಎಂಬುದು ತಾಳ ತಪ್ಪೆ ಸರ್ಪದ ಎಡೆ ಎತ್ತಿ ಕುಂತಿದೆ. ಅದೇನೆಂದು ಬೇಗ ಹೇಳು.
ಅಲ್ಲಲೇ ತಮ್ಮ ಮನೋಹರ, ನಿನ್ನ ಗೂಢಾರ್ಥದ ಗುಟ್ಟ ಆ ವಿಷಯ ತಿಳಿಸಿ ಹೇಳಲೇ ತಮ್ಮ.
ನನ್ನ ಚಿಕ್ಕಪ್ಪನ ಮಗಳು ಲಾವಣ್ಯ ಅಂತ ನನ್ನ ತಂಗಿ ಇದ್ದಾಳೆ. ಅವಳನ್ನು ಈತನಿಗೆ ಕೊಟ್ಟು ಮದುವೆ ಮಾಡಿಬಿಡೋಣ, ಏನಂತೀರ?
ನಿನ್ನ ತಂಗಿಯನ್ನು ಇವನಿಗೆ ಕೊಡೋದಕ್ಕೆ ಹೋದರೆ ನನ್ನ ಸೇಡು ಹೇಗೆ ತೀರಬೇಕು ಮನೋಹರ?
ನಿಮ್ಮ ಸೇಡು ಅಷ್ಟೇ ಏಕೆ, ನಿಮ್ಮ ಆಸೆ ಎಲ್ಲವೂ ಕೈಗೂಡುತ್ತದೆ. ಅಂಥದ್ದೊಂದು ಕಾರ್ಯ ನಾನು ಮಾಡಿ ತೋರಿಸುತ್ತೇನೆ.
ಇದೇನೋ ತಮ್ಮ ನಿನ್ನ ಗೊಡ್ಡಾರ್ಥ ಏನ ಪಟ ಪಟ ಬಿಡಿಸಿ ಹೇಳ.
ನಿಮ್ಮ ತಂಗಿ ಇವನ ಕೈ ಹಿಡಿದ ನಂತರ ಇವರು ಹೇಳಿದ ಹಾಗೆ ಮಾಡುತ್ತಾ ಹೋಗೋಣ. ಮೊದಲು ಗೌಡ್ರ ಕಾರ್ಯ ಮುಗಿಲಿ. ಈ ವರನ ಎದುರಿಗೆ ಎಲ್ಲವನ್ನು ಮಾತನಾಡಕ್ ಆಗುವುದಿಲ್ಲ. ಗೌಡ್ರ ಕೆಲಸ ಗೌಡ್ರು ಮಾಡ್ಲಿ, ಈ ಶಶಿಧರ್ನ ಮದುವೆ ಕೆಲಸ ನಾವು ಮಾಡೋಣ. ಏನಂತೀರಾ?
ಹಂಗಾದ್ರ ಎಲ್ಲ ಒಳಗ್ ಕುಂತು ಒಂದ್ ಮಾತಾಡೋಣ ನಡ್ರಿ. ಇದು ಎಲ್ಲ ಒಂದು ಲೆಕ್ಕಕ್ಕೆ ಬರೋಬರಿ ಐತ್ಲೆ ತಮ್ಮ, ಕರೆಕ್ಟ್ ಐತಿ. ಹಲೋ
ಸೀತಾಪತಿ, ಈ ಸಂತೋಷದ ಸಂಭ್ರಮಕ್ಕೆ ನನ್ನ ಗೆಳೆಯರನ್ನ ಕರೆಸಿದ್ದೀನಲ್ಲ, ಅವರಿಗೆ ಪಾರ್ಟಿ ಮೀಟಿಂಗ್ ಬೇಗ ಅರೇಂಜ್ ಮಾಡಿ ಆ ಡ್ಯಾನ್ಸರ್ ಅನ್ನು ಬೇಗ ಕರೆಸಲೇ.
ಎಲ್ಲ ಅರೇಂಜ್ಮೆಂಟ್ ಐತ್ರಿ ಸರ. ಈಗ ಅವ್ರು ಡ್ಯಾನ್ಸರು ಬರ್ಲಿಕ್ಕೆ ತಯಾರಾಗ್ಯಾಳ. ಈಗೆಲ್ಲ ನಡ್ರಿ, ಕುಂದ್ರ ನಡ್ರಿ ಟೇಬಲಿಗೆಲ್ಲ ಕರೆಕ್ಟ್ ಐತಿ. One two three.